Hi, welcome to my channel. ಮಾಘ ಹುಣ್ಣಿಮೆ ಹನ್ನೆರಡು ರಾಶಿಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತದೆ ಎಂದು ಈ ದಿನ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕುವ ಹೊಸ ವಿಡಿಯೋ ನಿಮಗೆ ಬರುತ್ತೆ. ಭೂಮಂಡಲದಲ್ಲಿ ರಾಶಿ ಗ್ರಹಗತಿ ಹಾಗೂ ನಕ್ಷತ್ರಗಳ ಬದಲಾವಣೆ ಸರ್ವೇ ಸಾಮಾನ್ಯವಾಗಿ ನಡೆಯುತ್ತದೆ. ಪ್ರಕೃತಿಯ ಒಂದೊಂದು ಕ್ರಿಯೆಗಳ ಹಿಂದೆಯೂ ಒಂದು ನಿಗೂಢತೆ ಅಡಗಿದೆ. ಗ್ರಹಗತಿಗಳ ವ್ಯತ್ಯಾಸ, ಅವುಗಳು ನಮ್ಮ ಜೀವನದ ಮೇಲೆ ಬೀರುವ ಪರಿಣಾಮಗಳನ್ನು ನಾವು ತಿಳಿದುಕೊಳ್ಳೋಣ. ಇದೇ ಫೆಬ್ರವರಿ ಇಪ್ಪತ್ನಾಲ್ಕರ ಬೆಳಗ್ಗೆ ಏಳು ಇಪ್ಪತ್ತೆಂಟಕ್ಕೆ ಹುಣ್ಣಿಮೆಯು ಕನ್ಯಾ ರಾಶಿಯಲ್ಲಿದ್ದು ಮೀನ ರಾಶಿಯಲ್ಲಿ ಸೂರ್ಯನ ಎದುರಾಗಿರುತ್ತದೆ. ಈ ಸಮಯದಲ್ಲಿ ಕನ್ಯಾ ರಾಶಿಯಲ್ಲಿ ಚಂದ್ರನು ಸಂಪೂರ್ಣ ಪ್ರಕಾಶಮಾನವಾಗಿ ಬೆಳಗುತ್ತಾನೆ. ಇದರ ಪರಿಣಾಮ ಆಕಾಶದಲ್ಲಿ ಕೂಡ ಪೂರ್ಣ ಪ್ರಮಾಣದಲ್ಲಿ ಪ್ರಕಾಶಿಸುವ ಚಂದ್ರನನ್ನು ಕಾಣಬಹುದು. ಈ ಪರಿಣಾಮವು ಕೆಲವೊಂದು ರಾಶಿಗಳ ಮೇಲೆ ಬೀರಲಿದ್ದು ಅದೇನೆಂದು ಈ ದಿನ ನೋಡೋಣ. ಚಂದ್ರನು ಆಂತರಿಕ ಆಸೆ ಹಾಗೂ ಪ್ರೇರಣೆಗಳನ್ನು ಉದ್ದೀಪನಗೊಳಿಸುತ್ತಾನೆ. ಜೀವನದಲ್ಲಿ ಈ ಕಾರಣದಿಂದ ಕೆಲವೊಂದು ಏರಿಳಿತಗಳನ್ನು ಕಾಣಬಹುದು. ಮೊದಲನೇದಾಗಿ ಮೇಷರಾಶಿಯವರಿಗೆ ಯಾವ ರೀತಿಯಾದಂಥ ಫಲ ಅಂತ ನೋಡೋದಾದರೆ, ಅಪರಿಪೂರ್ಣತೆಯಲ್ಲೂ ನೀವು ಜಯಶಾಲಿಯಾಗಬಹುದು ಎಂಬುದನ್ನು ಮೇಷರಾಶಿಯವರು ತಿಳಿದುಕೊಳ್ಳಬೇಕು. ನಿಮ್ಮ ಕೌಶಲ್ಯ ಹಾಗೂ ಪ್ರತಿಭೆಯನ್ನು ಪೂರ್ಣವಾಗಿ ಬಳಸಿಕೊಳ್ಳಿ. ಎಲ್ಲರನ್ನು ಮೆಚ್ಚಿಸುವ ಬದಲು ನಿಮ್ಮ ಸ್ವಂತ ಅನುಭವಗಳಿಂದ ಬುದ್ಧಿವಂತಿಕೆಯನ್ನು ಹೆಚ್ಚಿಸುವತ್ತ ಗಮನಹರಿಸಿ. ಇನ್ನು ಎರಡನೇ ರಾಶಿ ವೃಷಭ ರಾಶಿ. ಹುಣ್ಣಿಮೆಯ ಪ್ರಭಾವ ನಿಮ್ಮ ರಾಶಿಯ ಮೇಲೆ ಉಂಟಾಗುವುದರಿಂದ ಹಣಕಾಸು ಮತ್ತು ವೈಯಕ್ತಿಕ ಹೂಡಿಕೆಗಳ ಮೇಲೆ ಕೇಂದ್ರೀಕರಿಸುವುದನ್ನು ಪರಿಗಣಿಸಿ ಮಿತಿಮೀರಿದ ಖರ್ಚುಗಳಿಗೆ ಕಡಿವಾಣ ಹಾಕಿ. ಮಿಥುನ ರಾಶಿ. ನಿಮ್ಮ ಪ್ರಸ್ತುತ ಮನೆಯ ವಾತಾವರಣದ ಶಾಂತತೆ ಮತ್ತು ಸೌಕರ್ಯವನ್ನು ಉತ್ತಮಗೊಳಿಸಲು ಆದ್ಯತೆ ನೀಡಿ. ಭವಿಷ್ಯದ ಬಗ್ಗೆ ಹೆಚ್ಚು ಚಿಂತಿಸದಿರಿ. ಪ್ರಯತ್ನಿಸಿ ಒತ್ತಡವನ್ನು ದೂರ ಮಾಡಿಕೊಳ್ಳಿ. ಕರ್ಕಾಟಕ ರಾಶಿ. ನಿಮ್ಮನ್ನು ನೀವು ಆತ್ಮಾವಲೋಕ ಮಾಡಿಕೊಳ್ಳುವುದು ಈ ಸಮಯದಲ್ಲಿ ಮುಖ್ಯವಾದುದು. ಅತಿಯಾಗಿ ಯಾವುದರ ಬಗ್ಗೆ ಕೂಡ ಚಿಂತಿಸಬೇಡಿ. ನಿಮ್ಮನ್ನು ಇತರರಿಗೆ ಹೋಲಿಸದೆ ನಿಮ್ಮಲ್ಲಿರುವ ಅಂಶಗಳನ್ನು ಉತ್ತಮಗೊಳಿಸಿ. ಇನ್ನು ಸಿಂಹರಾಶಿಯವರಿಗೆ ಯಾವ ರೀತಿಯಾಗಿದೆ ಅಂತ ನೋಡೋದಾದರೆ, ನಿಮ್ಮ ಪ್ರವೃತ್ತಿ ಮತ್ತು ನಂಬಿಕೆಗಳಲ್ಲಿ ವಿಶ್ವಾಸವಿಡಿ ಮತ್ತು ನಿಮ್ಮ ಆಯ್ಕೆಗಳನ್ನು ಇತರರಿಗೆ ನಿರಂತರವಾಗಿ ಸಮರ್ಥಿಸಿಕೊಳ್ಳುವ ಅಗತ್ಯವನ್ನು ಪರಿಗಣಿಸದಿರಿ. ಸರಿಯಾದ ದಿಕ್ಕಿನಲ್ಲಿ ನಿಮ್ಮನ್ನು ಮಾರ್ಗದರ್ಶನ ಮಾಡಲು ನಿಮ್ಮ ಸ್ವಂತ ಅನುಭವಗಳು ಮತ್ತು ಕೌಶಲ್ಯಗಳನ್ನು ನಂಬಿರಿ. ಇನ್ನು ಕನ್ಯಾ ರಾಶಿಯವರು ದೈಹಿಕವಾಗಿ ಮತ್ತು ಭಾವನಾತ್ಮಕವಾಗಿ ನಿಮ್ಮ ಬಗ್ಗೆ ಕಾಳಜಿ ವಹಿಸುವುದು ಮುಖ್ಯ.
ಒತ್ತಡವನ್ನು ಆದಷ್ಟು ಕಡಿಮೆ ಮಾಡಿ. ಸತ್ಯವನ್ನು ಮಾತನಾಡಲು ಹೆಚ್ಚು ಸ್ವಯಂ ಅಭಿವ್ಯಕ್ತಿ ಅಥವಾ ಆತ್ಮವಿಶ್ವಾಸದ ಅಗತ್ಯವಿದೆ ಎಂಬುದನ್ನು ಮನಗಾಣಿ. ತುಲಾರಾಶಿಯವರಿಗೆ ಯಾವ ರೀತಿಯಾಗಿದೆ ಅಂತ ನೋಡೋದಾದರೆ, ಆದಷ್ಟು ವಾದ ವಿವಾದ ತರ್ಕಗಳಿಂದ ದೂರವಿರಿ. ಎಲ್ಲ ಸಮಸ್ಯೆಗಳ ಬಗ್ಗೆ ಅತಿಯಾದ ಚಿಂತೆ ಮಾಡದಿರಿ. ನಿಮ್ಮ ಬಗ್ಗೆ ಆತ್ಮವಿಶ್ವಾಸ ಹೊಂದಿ. ವೃಶ್ಚಿಕ ರಾಶಿಯವರಿಗೆ ಸ್ನೇಹ ಸಂಬಂಧಗಳ ಬಗ್ಗೆ ಅತಿಯಾದ ಯೋಚಿಸುವುದನ್ನು ನಿಲ್ಲಿಸಿ. ಆದಷ್ಟು ವಿಶ್ರಾಂತಿ ಪಡೆದುಕೊಳ್ಳಿ. ನಿಮಗೆ ಮುಖ್ಯವಾದ ಜನರೊಂದಿಗೆ ಸಂಪರ್ಕ ಸಾಧಿಸಲು ಗಮನಹರಿಸಿ. ಇನ್ನು ಧನುರ್ರಾಶಿಯವರಿಗೆ ಯಾವ ರೀತಿಯಾಗಿದೆ ಅಂತ ನೋಡೋದಾದರೆ, ನಿಮ್ಮ ಕೌಶಲ್ಯ ಹಾಗೂ ಸಾಧನೆಗಳನ್ನು ಪ್ರದರ್ಶಿಸಲು ಹಿಂಜರಿಯದಿರಿ. ನಿಮ್ಮ ಸ್ವಂತ ನಂಬಿಕೆಗಳ ಮೇಲೆ ಗಮನಹರಿಸಿ. ಇನ್ನೊಬ್ಬರ ಬಗ್ಗೆ ಚಿಂತಿಸುವುದನ್ನು ಕಡಿಮೆ ಮಾಡಿ. ಕುಂಭರಾಶಿಯವರು ನಿಮ್ಮ ಆಲೋಚನೆಗಳು ಮತ್ತು ಭಾವನೆಗಳನ್ನು ತೆರೆದುಕೊಳ್ಳಲು ಮತ್ತು ಹಂಚಿಕೊಳ್ಳಲು ಹಿಂಜರಿಯದಿರಿ. ಏನು ತಪ್ಪಾಗಬಹುದು ಎಂಬುದರ ಕುರಿತು ಚಿಂತಿಸುವುದನ್ನು ನಿಲ್ಲಿಸಿ. ವೃಥ ಅಂಜಿಕೆಯನ್ನು ದೂರ ಮಾಡಿ. ಇನ್ನು ಕೊನೆಯದಾಗಿ ಮೀನರಾಶಿಯವರಿಗೆ ಯಾವ ರೀತಿಯಾಗಿದೆ ಅಂತ ನೋಡೋದಾದರೆ, ಸಂಬಂಧಗಳನ್ನು ಅತಿಯಾಗಿ ವಿಶ್ಲೇಷಿಸಲು ಹೋಗದಿರಿ. ಸಮಯಕ್ಕೆ ತಕ್ಕಂತೆ ನಿಮ್ಮನ್ನು ನೀವು ಅಪ್ಡೇಟ್ ಮಾಡಿಕೊಳ್ಳಿ. ಅನಗತ್ಯ ಚಿಂತೆಗಳನ್ನು ಮನದಿಂದ ದೂರ ಮಾಡಿ. ಇತರರನ್ನು ಬೇಗನೆ ಜಡ್ಜ್ ಮಾಡಬೇಡಿ, ಅವರಿಗೆ ಅವಕಾಶ ನೀಡಿ. ಹಾಗಾಗಿ ಈ ಹುಣ್ಣಿಮೆಯು ರಾಶಿಚಕ್ರಗಳ ಮೇಲೆ ಈ ರೀತಿಯಾದಂಥ ಪರಿಣಾಮ ಬೀರಿದೆ. ನಿಮ್ಮ ರಾಶಿಚಕ್ರ ಯಾವುದೆಂದು ತಿಳಿದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.